ಪೊಲೀಸ್ ಇನ್ವೆಸ್ಟಿಗೇಷನ್ ತಡ ಆಗ್ಲಿಕ್ಕೆ ಮುಖ್ಯ ಕಾರಣ ಯಾವುದಿರ್ಬೋದು? ಫಾರೆನ್ಸಿಕ್ ರಿಪೋರ್ಟ್ ಬರಲಿಕ್ಕೆ ಸರಾಸರಿ 3ರಿಂದ 6 ತಿಂಗಳು ತಗಲ್ಬಹುದು. ಕೆಲವೊಮ್ಮೆ ವರ್ಷಗಳೇ ಸಂದಿವೆ. ಇಂಥ ಇನ್ಫ್ರಾಸ್ಟ್ರಕ್ಚರ್ ಕೊರತೆ ದೇಶದಲ್ಲಿ ಹಾಗೂ ರಾಜ್ಯದಲ್ಲೇ ಇದೆ. ಸೊ ಹೊಸ ಕ್ರಿಮಿನಲ್ ಕಾನೂನು ಇನ್ಫ್ರಾಸ್ಟ್ರಕ್ಚರ್ ಮೇಲೆ ಪ್ರೆಷರ್ ಹಾಕುವಂತಹ ಒಂದು ಹೊಸದಾದ ಒಂದು ಪ್ರಾವಿಷನ್ ಮಾಡಿದೆ, ಸೆಕ್ಷನ್ 176(3). ಹೇಗೆ ಅಂತ ನೋಡೋಣ ಬನ್ನಿ. ಈಗ ಒಂದು ಕ್ರೈಮ್ ಆಗುತ್ತೆ. ಆ ಕ್ರೈಮ್ಗೆ 7 ವರ್ಷ ಅಥವಾ ಜಾಸ್ತಿ ವರ್ಷ ಪನಿಷ್ಮೆಂಟ್ ಇರುತ್ತೆ. ಉದಾಹರಣೆಗೆ ಹೆಂಗಸರ ಮತ್ತು ಮಕ್ಕಳ ಮೇಲೆ ಆಗುವಂತಹ ಅಪರಾಧಗಳು, ಅಥವಾ ಮರ್ಡರ್, ಅಥವಾ ಆತ್ಮಹತ್ಯೆ, ಆಸಿಡ್ ಅಟ್ಯಾಕ್, ರೇಪ್, ಅಥವಾ ಸುಲಿಗೆ, ರಾಬರಿ ಅಂತ ಹೇಳ್ತಾರೆ, ಅಥವಾ ಡಕಾಯಿತಿ, ಅಥವಾ ತೀವ್ರ ಗಾಯ, ಅಥವಾ ಭೀಕರ ರಸ್ತೆ ಅಪಘಾತಗಳು. ಸೊ ಈ ರೀತಿಯ ಕ್ಯಾಟಗರಿ ಅಪರಾಧಗಳಲ್ಲಿ ಕಡ್ಡಾಯವಾಗಿ ಫಾರೆನ್ಸಿಕ್ ಎಕ್ಸ್ಪರ್ಟ್ಸ್ ಕ್ರೈಮ್ ಸೀನಿಗೆ ಭೇಟಿ ಕೊಟ್ಟು ಅಲ್ಲಿಯ ಸ್ಯಾಂಪಲ್ ಅನ್ನ ಕಲೆಕ್ಷನ್ ಮಾಡಬೇಕು ಅಂತ ಸೆಕ್ಷನ್ 176(3) ಕಡ್ಡಾಯ ಮಾಡಿದೆ. ಸಮಸ್ಯೆ ಇರೋದೇ ಇಲ್ಲಿ. ಇವಾಗಲೇ ತೀವ್ರ ಸಿಬ್ಬಂದಿ ಕೊರತೆ ಹಾಗೂ ಇನ್ಫ್ರಾಸ್ಟ್ರಕ್ಚರ್ ಕೊರತೆ ಇರುವಂತಹ ಫಾರೆನ್ಸಿಕ್ ಆ ಮೆಕ್ಯಾನಿಸಮ್ ಏನಿದೆ, ಅದು ಇನ್ನೂ ಜಾಸ್ತಿ ಸಂಖ್ಯೆಯ ಕೇಸಸ್ಗಳು ಅಲ್ಲಿ ಸೇರ್ತಾ ಬಂದಾಗ ಸಂಪೂರ್ಣವಾಗಿ ಇಡೀ ಫಾರೆನ್ಸಿಕ್ ಇನ್ಫ್ರಾಸ್ಟ್ರಕ್ಚರ್ ಮೇಲೆ ತೀವ್ರ ಒತ್ತಡ ಬೀಳೋ ಚಾನ್ಸಸ್ ಇರುತ್ತೆ. ಸೊ ಆವಾಗ ಇನ್ನೂ ಕೂಡ ಡಿಲೇ ಆಗುವಂತಹ ಸಂಭವ ಜಾಸ್ತಿ ಇರುತ್ತೆ. ಸೊ ಯಾವ ಸ್ಪೀಡಿ ಜಸ್ಟಿಸ್ಗೋಸ್ಕರ ಹೊಸ ಕಾನೂನನ್ನ ಇಂಪ್ಲಿಮೆಂಟ್ ಮಾಡ್ತಿದ್ದಾರೋ, ಅದರ ಸಂಪೂರ್ಣ ಆಶಯಗಳೇ ಫೇಲ್ ಆಗುವಂತಹ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ಈ ವ್ಯವಸ್ಥೆಯನ್ನ ಇಂಪ್ಲಿಮೆಂಟ್ ಮಾಡಲಿಕ್ಕೆ ಅಂತಾನೆ ಭಾರತೀಯ ನಾಗರಿಕ ಸುರಕ್ಷಾ ಸಂಹಿತೆ ರಾಜ್ಯ ಸರ್ಕಾರಗಳಿಗೆ 5 ವರ್ಷದ ಕಾಲಾವಕಾಶ ನೀಡಿದೆ. ಕಾನೂನಿನ ಬಗ್ಗೆ ಇಂಟ್ರೆಸ್ಟಿಂಗ್ ಮಾಹಿತಿಗಳನ್ನು ತಿಳ್ಕೊಳ್ಳಿಕ್ಕೆ ಫಾಲೋ ಹಾಗೆ ಶೇರ್ ಮಾಡಿ.